ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮ ಹತ್ರ ಒಂದು ಕೆಂಪು ಬಣ್ಣದ್ದು Hero company Splendor Plus bike ಬಂದಿದೆ ವೀಕ್ಷಕರಿಗೆ ಸೇಲ್ಗಿರುವಂಥದ್ದು. ಬಡವರ ಆಪತ್ ಬಾಂಧವ ಅಂತಲೇ ಹೇಳ್ಬೋದು ಈ ಗಾಡಿಗೆ. ಈ ಗಾಡಿದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಬೇಕಾಗಿತ್ತಂದರೆ ಈ ವಿಡಿಯೋ ಸಂಪೂರ್ಣವಾಗಿ ನೀವು ನೋಡಿದ್ರೆ ಮಾತ್ರನೇ ನಿಮಗೆ ದೊರೆಯುತ್ತೆ ಅಂತ ಹೇಳ್ಬೋದು ಮಾಹಿತಿ. ಇನ್ನು ವಿಡಿಯೋ ಎಲ್ಲ ನೋಡಿದ ಬಳಿಕ ನಿಮಗೆ ಏನಾದರೂ ಈ ಗಾಡಿ ಬೇಕಾಗಿತ್ತಂತ ಅನಿಸಿದರೆ ಸಂಪರ್ಕಿಸಿ ಅಂತಲೇ ಹೇಳ್ಬಿಟ್ಟು ನಾವು ಟೈಟಲಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀವಿ ಗಾಡಿ ಓನರ್ದು, ಅವರು ಕೂಡ ನೀವು ಸಂಪರ್ಕ ಮಾಡಬೇಕಾಗುತ್ತೆ. ಒಂದು ವೇಳೆಯಲ್ಲಿ ನಂಬರ್ ಇಲ್ಲ ಅಂತಂದರೆ ಆ ಗಾಡಿ ನಾವು ಸೋಲ್ಡ್ ಔಟ್ ಅಂತ ಹಾಕಿ ನಂಬರ್ ಡಿಲೀಟ್ ಮಾಡಿರ್ತೀವಿ ವೀಕ್ಷಕರೇ. ನಂಬರ್ ಇತ್ತಂದ್ರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಇನ್ನು ಹೊಸಬರು ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ಹಳಬರು ಕೂಡ ಹಾಗೆ ನೋಡಕತ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ನೀವು ಕೂಡ ಈ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ಇನ್ನೂ ನಾಲ್ಕು ಜನಕ್ಕೆ ಶೇರ್ ಮಾಡಿದ್ರೆ ನಿಮ್ಮಿಂದ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮ ಗಾಡಿನೂ ಇದೇ ಥರ ಸೇಲ್ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ಗೆ ನೀವು ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕಾಲ್ ಕೂಡ ರಿಸೀವ್ ಮಾಡಲ್ಲ. ನಿಮ್ಮ ಗಾಡಿ ಯಾವಾಗ ಸೇಲ್ಗಿರುತ್ತೆ ಆ ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಗಾಡಿ ಓನರು ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅನ್ನೋದು ಖುದ್ದಾಗಿ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಗೊಂದು ಟೂ ವೀಲರು ಬೈಕ್ ಗಾಡಿ ಕಳಿಸ್ಕೊಡಿದ್ರಲ್ಲ, ಸ್ಪ್ಲೆಂಡರ್ ಪ್ಲಸ್ಸು.
ಹಾಂ ಸರ್.
ಏನೈತೆ ರೀ ಮಾಡಲು?
2017 ನವೆಂಬರ್ ಸರ್.
2017 ಮಾಡಲ್ ಐತ್ರಿ, ನವಂಬರ್ ತಿಂಗ್ಳದಾಗ ಗಾಡಿ ತೊಗೊಂಡಿರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿರಿ ಗಾಡಿಗೆ?
First owner sir.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹಾಂ ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ರನ್ನಿಂಗ್ ಸರ್ 46,000 ಕಿಲೋಮೀಟ್ರ್ ಆಗೈತೆ ರೀ. ಬಟ್ ಏನಾಗೈತೆ ರೀ, ಅದು ಗಾಡಿ ಮೊನ್ನೆ ಇದ್ರಾಗ ಶೆಡ್ನಾಗ ಹಚ್ಚಿದ್ದು ರೀ.
ಹ್ಞೂ ಹ್ಞೂ ಹ್ಞೂ
ಅದು ಬಿದ್ದಿತ್ತು ರೀ, ಎಮ್ಮೆ ಕೆಡವಿತ್ತು ಅದನ್ನ ರಾತ್ರಿ. ಅದನ್ನ ಮುಂದಿಂದ ಎಲ್ಲ ಹೊಸದು ಹಾಕಿದ್ವಿ ರೀ ಒಟ್ಟು ಸಗಟ.
ಮುಂದೆಲ್ಲ ಡುಮ್ ಆತೆಲ್ಲ ಹೊಸದು ಹಾಕ್ಸಿದ್ರಿ?
ಹಾಂ, ಅದು ರೀ. ಮತ್ತು ಅದು ಗೂಟ್ರ ಮ್ಯಾಲೆ ಬಿತ್ತರಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಗೂಟ್ರ ಮ್ಯಾಲೆ ಬೀಳೋಣ ಅದು ಸ್ಕ್ರ್ಯಾಚ್ ಆಗೈತೆ ರೀ, ಇದು ಟ್ಯಾಂಕ್ ಕವರ್ದು ರೀ.
ಹ್ಞೂ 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 ಹ್ಞೂ
ಒಟ್ಟು ಬೇಡ ಅಂಥೇಳಿ ಒಟ್ಟು ಎಲ್ಲ ಒಂದು 15,000 ರೂಪಾಯಿ ಖರ್ಚು ಮಾಡಿ ಎಲ್ಲ ಹೊಸದು ಹಾಕಿಬಿಟ್ಟಿದೇವೆ ರೀ.
ಒಟ್ಟು ಗಾಡಿ ಬಾಡಿ ಕೆಲಸ ಎಲ್ಲ ಮಾಡಿಸಿರಿ?
ಇಂಜನ್ ಒಟ್ಟು ಪೂರ್ತಿ ಓವರಾಲಿಂಗ್ ಮಾಡಿಬಿಟ್ಟವ್ರು. ಒಟ್ಟು ಶೋರೂಮ್ ಕಂಡೀಷನ್ ಗಾಡಿ ಐತ್ರಿ ಈಗ ಸದ್ಯ ರೀ.
ಹ್ಞೂ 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 ಓಕೆ ರೀ ಸರ.
ಹೊಸಾದು ಇದ್ದಂಗೆ ಐತ್ರಿ. ರೆಡ್ ಕಲರ್ ಐತ್ರಿ ಸರ.
ಟೈರ್ ಕಂಡೀಷನ್? ಹೌದು ಹೌದು, ಟೈರ್ ಕಂಡೀಷನ್ ಎಲ್ಲ ಕರೆಕ್ಟ್ ಐತ್ರಿ?
ಹಾಂ ಸರ್. ಹಾಂ ಸರ್, ಟಯರ ಹಿಂದಿಂದು ಹೊಸಾದು ಐತ್ರಿ ಸರ, ಮುಂದಿಂದು 50% ಐತ್ರಿ ಸರ್.
ಓಕೆ, ಇವಾಗ ಗಾಡಿ ಇಂಜನ್ ಕಂಡೀಷನ್ ಎಲ್ಲ ಕರೆಕ್ಟ್ ಐತ್ರಿ?
ಇಂಜನ್ ಅಂತೂ ಫುಲ್ ಕಂಡೀಷನ್ ಐತ್ರಿ ಸರ್, ಒಬ್ಬ ಹೊಡೆದಿದ್ದು ರೀ.
ಹ್ಞೂ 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 ಹೌದು ಹ್ಞೂ.
68ರ ಮ್ಯಾಲೆ ಎವ್ರೇಜ್ ಐತ್ರಿ ಸರ್.
68ರ ಮೇಲೆ ಕೊಡ್ತೈತೆ ರೀ ಎವರೇಜು?
ಹ್ಞೂ ಸರ್.
ಓಕೆ ರೀ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, FC insurance?
ಹಾಂ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದಾವೆ ಸರ್.
ಹ್ಞೂ ಹ್ಞೂ ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ
ಏನು ಪೆಟ್ರೋಲ್ ಹಾಕೋದು ರೀ, ಓಡ್ಸೋದು ರೀ ಸರ್.
ನೀವು ಎಮ್ಮೆ ಗುದ್ದಿಬಿಟ್ಟು ನಿಮ್ಮದೆಲ್ಲ ಗಾಡಿ ಇದು ಆಗ್ಯದ ಅಂತ ಹೇಳ್ತಾರೆ, ಸ್ಕ್ರ್ಯಾಚಸ್ ಆಗ್ಯದ ಅಂತ ಹೇಳ್ತಾರೆ.
ಹಾಂ, ಹಿಂಗೆ ಆಗಾನ ನಾವು ಮುಂಜಾನೆ ನೋಡಿದ್ವಿ ಅದನ್ನ.
ಹಾಂ ಹಾಂ ಹ್ಞೂ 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 ಓಕೆ, ತಾವೆಲ್ಲ
ಮುಂಜಾನೆ ನೋಡೋಣ, ಏನು ಬ್ಯಾಡಪ್ಪ ಅದನ್ನ ಹೊಸದು ಹಾಕ್ಬಿಡ್ನು ಅಂತ ಹೇಳಿರಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೊಸ ಹಾಕಿ ಇಂಜನ್ ಓವರ್ಲಿಂಗ್ ಮಾಡಿಸ್ಬಿಟ್ಟಿವಿ ಸರ್.
ಇಂಜನ್ ಎಲ್ಲ ಓರ್ಲಿಂಗ್ ಮಾಡಿಸ್ಬಿಟ್ರಿ, ಎಲ್ಲ ಕರೆಕ್ಟ್ ಪರ್ಫೆಕ್ಟ್ ಆಗ್ಯದ ರೀ?
ಹಾಂ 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 ಹಾಂ, ಪರ್ಫೆಕ್ಟ್ ಆಗೈತೆ ಸರ್.
ಓಕೆ ಸರ್, ಅದೇನು ಡೈರೆಕ್ಟ್ ರೇಟ್ ವಿಷಯ ಬಂದ ಸರ್, ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲಿಗೆ ಪ್ರೈಜು?
ಸರ್, ಫೈನಲ್ ಹೇಳೇನು ರೀ ಸರ್?
ಹ್ಞೂ, ಏನು ಹೇಳ್ತೀರಿ ಸರ್?
ಫೈನಲ್ ಸರ್ 46,000 ಹೇಳ್ತೀವಿ ಸರ್, ಹೇಳೋದು 50 ಹೇಳ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಫೈನಲ್ 46,000 ಕೊಡ್ತೇನೆ ರೀ.
ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, FC insurance?
ಹಾಂ ಸರ್, ಇನ್ಸುರೆನ್ಸ್ ಮುಗ್ದೈತೆ ಸರ್, ಇನ್ಸುರೆನ್ಸ್ ಕಟ್ಟಿ ಕೊಡು ಅಂದ್ರೆ ಕಟ್ಟಿ ಕೊಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಅವರು ಗಿರಾಕಿ ಮೇಲೆ ಐತೆ ರೀ.
ಹ್ಞೂ ಓಕೆ. ಈಗ ನೀವು ಹೇಳಕತ್ತಿದ ರೇಟ್ 50,000 ತನಕ ಹೇಳ್ಬೇಕಂತ ಮಾಡಿರಿ, ಆದ್ರೆ ಫೈನಲ್ ರೇಟ್ ಏನು ಕೊಡೋದೇ 46,000ಕ್ಕೆ ಗಾಡಿ ಕೊಡ್ತೀರಿ.
ಹ್ಞೂ. ಹಾಂ, 50,000 ಹೇಳುದು ರೀ, 46,000 ಗಾಡಿ ಕೊಡ್ತೇನೆ.
ಓಕೆ, ಗಾಡಿ ಮಾತ್ರ ಅಗದಿ ಕಂಡೀಷನ್ ಐತ್ರಿ, ಯಾಕಂದ್ರೆ ಈಗ ತೊಗೊಂಡವ್ರಿಗೆ ಏನು ಹ್ಞೂ ಆರಾಮ್ ಆರಾಮ್ ಓಡಿಸ್ಕೋಬೋದು.
ಫುಲ್ ಕಂಡೀಷನ್ ಐತೆ ಸರ್, ಏನು 1 ರೂಪಾಯಿ ಖರ್ಚಿಲ್ಲ ರೀ.
ಸಿಂಗಲ್ ಓನರ್ ಯೂಸ್ ಮಾಡಿರುವತಕ್ಕಂಥ ಗಾಡಿ ಐತಿ ಇದು.
ಹ್ಞೂ ಹ್ಞೂ ಸರ್.
ಓಕೆ ಸರ್, ಇವಾಗ ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ರಾಯಬಾಗ್ ತಾಲೂಕು ಹಾರೂಗೇರಿ ಅಂತ.
ಹ್ಞೂ ಹ್ಞೂ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದಾರೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀರಿ ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಇನ್ನೂ ನೆಗೋಷಿಯಲ್ ಮಾಡಿ ನೋಡಿ sir.
Okay, thank you sir.
ಹಾಂ, welcome sir.